ನಮಸ್ಕಾರ ಸ್ನೇಹಿತರೆ, ಇಂದು ಶ್ರೀ ರಾಘವೇಂದ್ರ ಮಹಿಮಾಮೃತ ಭಾಗ 2 ಅಧ್ಯಾಯ 4 ತಿಳಿಸ್ಕೊಡ್ತೀನಿ. ನಿನ್ನೆ ಅಧ್ಯಾಯ 3ರಲ್ಲಿ ನಾವು ಗುರುವೇ ಶಿಷ್ಯರಾಗಿ ಶಿಷ್ಯರೇ ಗುರುವಾದಂತಹ ಒಂದು ಅದ್ಭುತವಾದ ಕಥೆಯನ್ನು ತಿಳ್ಕೊಂಡ್ವಿ. ಹಾಗೆ ಇವತ್ತು ಅಧ್ಯಾಯ 4ರಲ್ಲಿ ಸವಕಲು ಕಾಸು ಕೊಟ್ಟ ಸೀನಪ್ಪ ನಾಯಕ ಈ ಒಂದು ಕಥೆಯನ್ನು ತಿಳ್ಕೊಳ್ಳೋಣ. ಪೂನಾ ಹತ್ತಿರ ಪುರಂದರಗಡ ಎನ್ನುವ ಊರಿನಲ್ಲಿ ಬ್ರಾಹ್ಮಣರೊಬ್ಬರು ವಜ್ರ, ವೈಡೂರ್ಯ, ನವರತ್ನ ಹಾಗೂ ಚಿನ್ನಾಭರಣಗಳ ವ್ಯಾಪಾರದಲ್ಲಿ ನಿಪುಣರಾಗಿದ್ದು ಹೆಸರಾಂತ ವ್ಯಾಪಾರಿಗಳು ಕೂಡ ಆಗಿದ್ದರು. ಅವರ ಪತ್ನಿ ರತ್ನಾಬಾಯಿ ಹೆಸರಿಗೆ ತಕ್ಕಂತೆ ಮೈತುಂಬ ರತ್ನಾಭರಣಗಳನ್ನು ಧರಿಸಿಕೊಂಡು ಪ್ರಕಾಶಿಸುತ್ತಿದ್ದರು. ಸಾಕಷ್ಟು ಐಶ್ವರ್ಯಗಳಿದ್ದರೂ ಸಹ ಸಂತಾನ ಭಾಗ್ಯವಿಲ್ಲದ ಕೊರಗು ಆ ದಂಪತಿಗಳನ್ನು ಕಾಡುತ್ತಿತ್ತು. ಅದೆಷ್ಟೇ ಸಂಪತ್ತಿದ್ದರೂ ಎತ್ತಿ ಮುದ್ದಾಡಲು ಮಗುವಿಲ್ಲವಲ್ಲ ಎಂದು ವ್ಯಥೆ ಪಡುತ್ತಿದ್ದರು. ಆ ದಂಪತಿಗಳಿಬ್ಬರು ತಮ್ಮ ಕೊರಗನ್ನು ನೀಗಿಸಿಕೊಳ್ಳಲು ತಿರುಪತಿಗೆ ಹೋಗಿ ತಮ್ಮ ಮನಸ್ಸಿನ ವ್ಯಥೆಯನ್ನು ಹೇಳಿಕೊಂಡು ಶ್ರೀನಿವಾಸನಲ್ಲಿ ಸಂತಾನ ಭಾಗ್ಯಕ್ಕಾಗಿ ಪ್ರಾರ್ಥಿಸಿದರು. ಶ್ರೀನಿವಾಸನ ಕೃಪೆಯಿಂದ ಕೆಲವು ದಿನಗಳಲ್ಲಿಯೇ ರತ್ನಾಬಾಯಿ ಗರ್ಭವತಿಯಾದಳು. ಅವರ ಕಾಲದಲ್ಲಿ ಆಕೆಯ ಪತಿಯು ಅವರನ್ನು ಹೂವಿನಂತೆ ಎಚ್ಚರಿಕೆಯಿಂದ ನೋಡಿಕೊಂಡರು. ರತ್ನಾಬಾಯಿ ಕ್ರಿಸ್ತಶಕ 1484ನೇ ಇಸವಿಯಲ್ಲಿ ಸುಂದರವಾದ ಗಂಡು ಮಗುವಿಗೆ ಜನ್ಮವಿತ್ತರು. ಶ್ರೀನಿವಾಸನ ಕೃಪೆಯಿಂದ ಜನಿಸಿದ ಆ ಮಗುವಿಗೆ ಶ್ರೀನಿವಾಸ ನಾಯಕ ಎಂದು ನಾಮಕರಣ ಮಾಡಿ ಸಂತೋಷ ವೈಭವಗಳಿಂದ ಪೋಷಿಸಿದರು. ಆ ದಂಪತಿಗಳು ಶ್ರೀನಿವಾಸ ನಾಯಕನನ್ನು ಪ್ರೀತಿಯಿಂದ ಸೀನಪ್ಪ ನಾಯಕ ಎಂದು ಕರೆಯುತ್ತಿದ್ದರು. ತಕ್ಕ ವಯಸ್ಸಿನಲ್ಲಿ ಸೀನಪ್ಪನಿಗೆ ಉಪನಯನವನ್ನು ಮಾಡಿ ಮಗನನ್ನು ತನ್ನಂತೆಯೇ ವಜ್ರ ವ್ಯಾಪಾರದಲ್ಲಿ ತೊಡಗಿಸಿದರು ಅವರ ತಂದೆ. ಸೀನಪ್ಪನು ನಿಷ್ಠೆಯಿಂದ ವ್ಯಾಪಾರ ತಂತ್ರಗಳನ್ನು ರೂಢಿಸಿಕೊಂಡು ವ್ಯಾಪಾರದಲ್ಲಿ ತಂದೆಯಂತೆಯೇ ನಿಷ್ಠಾವಂತನಾದರು. ಸೀನಪ್ಪನವರಿಗೆ ಅವರ 18ನೇ ವಯಸ್ಸಿನಲ್ಲಿ ಲಕ್ಷ್ಮೀಬಾಯಿ ಎಂಬ ಕನ್ಯೆಯೊಡನೆ ವಿವಾಹ ಮಾಡಿದರು. ಶ್ರೀನಿವಾಸ ನಾಯಕರಿಗೆ ಸರ್ವಕಾಲದಲ್ಲಿಯೂ ತನ್ನ ವ್ಯಾಪಾರದಲ್ಲಿಯೇ ಲಕ್ಷ್ಯವಾಗಿತ್ತು. ತಂದೆಯ ಕಾಲಾನಂತರ ವ್ಯಾಪಾರದಲ್ಲಿ ಅವರಿಗೆ ಒಂದು ರೀತಿ ಹುಚ್ಚೆ ಹಿಡಿಯಿತು ಎನ್ನಬಹುದು. ಈ ಕಾರಣದಿಂದಾಗಿ ಶ್ರೀನಿವಾಸ ನಾಯಕ ಹೇರಳವಾದ ಐಶ್ವರ್ಯವನ್ನು ಸೇರಿಸಿಟ್ಟು ಎಲ್ಲರೂ ನವಕೋಟಿ ಸೀನಪ್ಪ, ನವಕೋಟಿ ನಾರಾಯಣ ಎಂದು ಹೇಳುವಂತೆ ಮೆರೆದರು. ಸಾಧ್ವಿಮಣಿಯಾದ ಮಡದಿ, ಮುದ್ದಾದ ಮಕ್ಕಳು, ತಲೆತಲಾಂತರಗಳಿಗಾಗುವಷ್ಟು ಆಸ್ತಿ ಇದ್ದರೂ ಸೀನಪ್ಪನವರಿಗೆ ಹಣದ ದಾಹ ತೀರಲಿಲ್ಲ.
ಯಾವಾಗಲೂ ಇನ್ನೂ ಮೇಲೆ ಮೇಲೆ ಹಣವನ್ನು ಹೇಗೆ ಸೇರಿಸಬೇಕೆಂಬ ಚಿಂತೆಯಲ್ಲಿಯೇ ಇರುತ್ತಿದ್ದರು. ಅಷ್ಟೊಂದು ಸಿರಿಸಂಪತ್ತುಗಳಿದ್ದರೂ ಅವರಲ್ಲಿ ಕಿಂಚಿತ್ತಾದರೂ ದಯಾಳು ಗುಣವಿರಲಿಲ್ಲ. ಯಾರಿಗೂ ಎಂತಹ ಸಮಯದಲ್ಲಿಯೂ ಯಾವುದೇ ಪರಿಸ್ಥಿತಿಯಲ್ಲಿಯೂ ಧರ್ಮ ಮಾಡುವ ಚಿಂತನೆಯನ್ನೇ ಮಾಡಿರಲಿಲ್ಲ. ಲೋಭಿಗಳಲ್ಲಿಯೂ ಪರಮ ಲೋಭಿಗಳಾಗಿದ್ದರು. ಸೀನಪ್ಪ ನಾಯಕರ ಜಿಪುಣತನಕ್ಕೂ ಧರ್ಮಚಿಂತನೆಗೂ ಒಂದೇ ಒಂದು ಉದಾಹರಣೆಯನ್ನು ಹೇಳುತ್ತೇನೆ, ಅದೇ ಸಾಕು. ಒಂದು ರಾತ್ರಿ ಸೀನಪ್ಪ ನಾಯಕರು ನಿದ್ರಿಸುತ್ತಿರುವಾಗ ಅವರೊಂದು ಸ್ವಪ್ನವನ್ನು ಕಂಡರು. ಆ ಸ್ವಪ್ನದಲ್ಲಿ ಅವರ ಮಡದಿ ಲಕ್ಷ್ಮೀಬಾಯಿ ಒಬ್ಬ ಭಿಕ್ಷುಕನಿಗೆ ಅನ್ನವನ್ನು ನೀಡುತ್ತಿರುವುದಾಗಿ ಕಂಡರು. ಕಂಡದ್ದು ಕನಸು. ಕನಸಿನಲ್ಲಷ್ಟೇ ತಮ್ಮ ಮಡದಿ ಅನ್ನದಾನ ಮಾಡಿದ್ದಾಗಿ ನೋಡಿದರು. ಆದರೆ ಮರುದಿನ ತಮ್ಮ ಹೆಂಡತಿಯನ್ನು ಬೈದು ಹೊಡೆದು, ಲಕ್ಷ್ಮಿ, ನೀನು ಆ ಭಿಕ್ಷುಕನಿಗೆ ಅನ್ನವನ್ನು ಕೊಟ್ಟು ಬಿಟ್ಟೆಯಲ್ಲ ಎಂದು ಆ ದಿನವೆಲ್ಲ ಪೀಡಿಸಿದರು. ಆ ಸಾಧ್ವಿಮಣಿ ಅದೆಷ್ಟೋ ರೀತಿಯಲ್ಲಿ ಹೇಳಿದರೂ ಕೇಳದೆ 10 ದಿನಗಳು ತಮ್ಮ ಭೋಜನವನ್ನು ಕಡಿಮೆ ಮಾಡಿಕೊಂಡರು. ಕನಸಿನಲ್ಲಿ ದಾನ ಮಾಡಿದ ಖರ್ಚನ್ನು ಸರಿತೂಗಿಸಲು 10 ದಿನ ತಮ್ಮ ಭೋಜನವನ್ನು ಕಡಿಮೆ ಮಾಡಿಕೊಂಡರೆಂದರೆ ಅವರೆಂತಹ ಜಿಪುಣಾಗ್ರೇಸಿ ಇರಬಹುದು ಎಂದು ಯೋಚಿಸಿ ನೋಡಿ. ಹೀಗಿರಲು ಒಂದು ದಿನ ಅಂಗಡಿಯಲ್ಲಿ ಇದ್ದಾಗ ವೃದ್ಧ ಬ್ರಾಹ್ಮಣರೊಬ್ಬರು ಬಂದರು. ಅಪ್ಪ, ನನಗೊಂದು ಸಹಾಯ ಮಾಡಬೇಕು. ಆಭರಣವನ್ನು ಕೊಳ್ಳಲು ಬಂದಿದ್ದೀಯೋ ಅಥವಾ ಮಾರಲೋ ಎಂದು ತಮ್ಮ ಲೆಕ್ಕವನ್ನೇ ನೋಡುತ್ತಾ ತಲೆಯನ್ನು ಎತ್ತದೆ ಕೇಳಿದರು ಸೀನಪ್ಪ ನಾಯಕರು. ಆಗ, ಇಲ್ಲವಪ್ಪ, ನನ್ನ ಮಗನಿಗೆ ಉಪನಯನ ಮಾಡಬೇಕು. ನಾನು ತೀರಾ ಬಡವ, ನೀನೇ ಸಹಾಯ ಮಾಡಬೇಕು, ಅದಕ್ಕಾಗೇ ಬಂದಿದ್ದೇನೆ. ಸಹಾಯವಾ? ಹೋಗು ಹೋಗು, ನನ್ನ ಸಮಯ ವ್ಯರ್ಥ ಮಾಡಬೇಡ ಎಂದು ಆ ವೃದ್ಧರ ಕಡೆ ದೃಷ್ಟಿಯನ್ನೂ ಹಾಯಿಸದೆ ಹೊರಡಿಸಿದರು. ಆ ವೃದ್ಧರು ಸಹ ಬಿಡುವಂತೆ ಕಾಣಲಿಲ್ಲ. ಮಾರನೆಯ ದಿನವೂ ಬಂದರು. ಅಪ್ಪ, ನಿನ್ನಲ್ಲಿ ಅದೆಷ್ಟು ಐಶ್ವರ್ಯವಿದೆ ಎಂದು ನಾನು ಅರಿತಿದ್ದೇನೆ, ಅದಕ್ಕೆ ನಿನಗೆ ಕೊಟ್ಟು ಬಿಡಬೇಕೆ? ವಿಜಯನಗರದ ಅರಸರೇ ಹಲವು ಸಮಯದಲ್ಲಿ ನಿನ್ನಿಂದ ಸಹಾಯಕ್ಕಾಗಿ ಹಣವನ್ನು ತೆಗೆದುಕೊಂಡಿದ್ದಾರಲ್ಲವೇ? ಅವರು ಸಾಲವಾಗಿ ತೆಗೆದುಕೊಳ್ಳುತ್ತಾರೆ, ಮತ್ತೆ ಹಿಂದಿರುಗಿಸುತ್ತಾರೆ. ನೀನಾದರೋ ಪರಮ ದರಿದ್ರನು, ಹೋಗು ಹೋಗು ಎಂದು ಆ ವೃದ್ಧರ ಕಡೆ ದೃಷ್ಟಿ ಹಾಯಿಸಲಿಲ್ಲ. ಆ ವೃದ್ಧರು ಮತ್ತೆ ಮರುದಿನ, ಮತ್ತೆ ಮರುದಿನ ಎಂದು ಸುಮಾರು 6 ತಿಂಗಳ ಕಾಲ ಸತತವಾಗಿ ಬರುತ್ತಲೇ ಇದ್ದರು. ಒಂದು ದಿನವಾದರೂ ಅವರ ಕಡೆ ದೃಷ್ಟಿ ಹಾಯಿಸದೆ ಅವರನ್ನು ಹೊರಗಟ್ಟುವುದರಲ್ಲೇ ಗುರಿಯಾಗಿದ್ದರು ಸೀನಪ್ಪ. ಕೊನೆಯದಾಗಿ ಒಂದು ದಿನ, ಈಗೋ ಇದನ್ನು ತೆಗೆದುಕೊಂಡು ಉಪನಯನವನ್ನು ನಡೆಸಿಕೊ ಎಂದು ಆ ವೃದ್ಧರಿಗೆ ಒಂದು ಕಾಸನ್ನು ಕೊಟ್ಟರು. ಧನ ಸಹಾಯವೆಂದು ಸೀನಪ್ಪ ಕೊಟ್ಟದ್ದು ಒಂದೇ ಒಂದು ದಮ್ಮಡಿ. ಅದು ನಡೆಯಲಾರದ ಸವಗಲು ದಮ್ಮಡಿ. ಅಪ್ಪ, ಇದನ್ನು ತೆಗೆದುಕೊಂಡು ನಾನು ಉಪನಯನ ಮಾಡಲು ಸಾಧ್ಯವೇ? ಸ್ವಲ್ಪ ಕರುಣೆ ತೋರಿಸಪ್ಪ. ಅದೆಷ್ಟೋ ತಿಂಗಳುಗಳಿಂದ ದಿನವೂ ನಡೆದು ಬರುತ್ತಿದ್ದೀಯಾ ಎಂದು ಒಂದು ದಮ್ಮಡಿಯನ್ನಾದರೂ ಕೊಟ್ಟಿದ್ದೇನೆ. ಇನ್ನೂ ಶೀಘ್ರವಾಗಿ ಜಾಗ ಖಾಲಿ ಮಾಡು ಎಂದು ಆ ವೃದ್ಧರ ಮುಖವನ್ನು ನೋಡದೆ ನಿರ್ದಾಕ್ಷಿಣ್ಯವಾಗಿ ಹೊರಗಟ್ಟಿದರು.
ಆಗ ಆ ವೃದ್ಧರಿಗೆ ಬೇರೊಂದು ಯೋಚನೆ ತೋರಿತು. ಇವನೇನೋ ಶುದ್ಧ ಜಿಪುಣ, ಇವನ ಪತ್ನಿಯಲ್ಲಿ ಹೋಗಿ ಯಾಚಿಸಿ ನೋಡಿದರೆ ಹೇಗೆ ಎಂದು ಯೋಚಿಸಿ ಅವನ ಮನೆಯ ಮುಂದೆ ಹೋಗಿ ಕೂಗಿ ಕರೆಯಲು ಲಕ್ಷ್ಮೀಬಾಯಿ ಹೊರಗೆ ಬಂದಳು. ನಡೆದುದೆಲ್ಲವನ್ನೂ ಹೇಳಿ ನನಗೆ ನೀನಾದರೂ ಸಹಾಯ ಮಾಡಬೇಕು ಎಂದರು. ಸ್ವಾಮಿ ಹಿರಿಯರೇ, ನೀವು ಇಲ್ಲಿಗೆ ಬಂದದ್ದು ತಿಳಿದರೆ ಏನು ರಾದ್ಧಾಂತವಾಗುವುದೆಂದು ತಿಳಿದಿದೆಯೇ? ಅವರ ಕನಸಿನಲ್ಲಿ ನಾನು ಭಿಕ್ಷುಕನೊಬ್ಬನಿಗೆ ಅನ್ನ ನೀಡಿದನೆಂದು ಅದೆಷ್ಟು ಎಗರಾಡಿದರು ಗೊತ್ತೇ? ದಯವಿಟ್ಟು ಇಲ್ಲಿಂದ ಹೊರಟು ಬಿಡಿ. ಇಲ್ಲವಮ್ಮ, ಈ ಒಂದೇ ಒಂದು ಸವಕಲು ದಮ್ಮಡಿಯಿಂದ ಏನು ಮಾಡಲಾದೀತು? ಮನೆ ತುಂಬ ಇಷ್ಟು ಐಶ್ವರ್ಯಗಳನ್ನು ತುಂಬಿಕೊಂಡು ಕೊಂಚವಾದರೂ ಧರ್ಮ ಮಾಡದಿದ್ದರೆ ತಪ್ಪಾಗುವುದಿಲ್ಲವೇ? ಇಲ್ಲಿರುವುದೆಲ್ಲವೂ ನನ್ನ ಪತಿಗೆ ಸೇರಿದವು. ಅವರ ಆಣತಿ ಇಲ್ಲದೆ ನಾನು ಹೇಗೆ ಕೊಡಲು ಸಾಧ್ಯ? ನಿನಗೆ ಸ್ವಂತವಾದ್ದನ್ನು ಕೇಳಿದರೆ ಕೊಡುವೆಯಾ ತಾಯಿ? ನನಗೆ ಸ್ವಂತವಾದದ್ದೇ? ಹೌದು, ನಿನ್ನ ಮೂಗಿನಲ್ಲಿ ಹಾಕಿಕೊಂಡಿರುವ ವಜ್ರದ ಮೂಗುತಿ ನಿನ್ನ ತವರಿಗೆ ಸೇರಿದ್ದಲ್ಲವೇ? ಅದನ್ನು ಕೊಡಬಹುದಲ್ಲ? ಏನು ಯೋಚಿಸುತ್ತಿರುವೆ? ಏನೂ ಆಗುವುದಿಲ್ಲ, ಬಿಚ್ಚಿಕೊಡು. ಆ ಹೊತ್ತಿನಲ್ಲಿ ಆ ವೃದ್ಧರ ವಾದದಲ್ಲಿ ನ್ಯಾಯವಿರುವಂತೆ ತೋರಲು ತನ್ನ ಮೂಗುತಿಯನ್ನು ಬಿಚ್ಚಿ ಆ ವೃದ್ಧರಿಗೆ ಕೊಟ್ಟಳು ಲಕ್ಷ್ಮೀಬಾಯಿ. ಆ ವೃದ್ಧರು ಅದನ್ನು ಮಾರಲು ಬೇರೆ ಎಲ್ಲಾದರೂ ಹೋಗಬಾರದೆ ತನಗೆ ಒಂದು ಸವಕಲು ದಮ್ಮಡಿಯನ್ನು ಕೊಟ್ಟ ಆ ಸೀನಪ್ಪನಲ್ಲಿಗೇ ಬಂದರು. ಅಪ್ಪ, ನೀನು ದಾನವನ್ನೇನೂ ಕೊಡಲಿಲ್ಲ, ತೆಗೆದುಕೋ, ಈ ಮೂಗುತಿಯನ್ನು ಇಟ್ಟುಕೊಂಡಾದರೂ ಇದರ ಬೆಲೆಯನ್ನು ಕೊಡು ಎಂದರು. ಇಷ್ಟು ಬೆಲೆ ಬಾಳುವ ಆಭರಣವನ್ನು ಇಟ್ಟುಕೊಂಡೇ ಇಷ್ಟು ದಿನ ಯಾಚನೆ ಮಾಡುತ್ತಿದ್ದೀಯಾ ಎಂದು ಆ ಮೂಗುತಿಯನ್ನು ತೆಗೆದುಕೊಂಡು ನೋಡಿದರು. ಮತ್ತೆ ಮತ್ತೆ ನೋಡಿ ಹೌಹಾರಿದರು. ಇಷ್ಟು ಬೆಲೆ ಬಾಳುವ ಮೂಗುತಿ ನಿನಗೆಲ್ಲಿಂದ ಬಂತು? ಸರಿ ಸರಿ, ಇಲ್ಲಿಯೇ ಇರು, ಮನೆಗೆ ಹೋಗಿ ಹಣವನ್ನು ತೆಗೆದುಕೊಂಡು ಬರುತ್ತೇನೆ ಎಂದು ಹೇಳಿ ಆ ಮೂಗುತಿಯನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ಅದಕ್ಕೆ ಅರಗಿನ ಮುದ್ರೆಯನ್ನು ಹಾಕಿ ತನ್ನ ಖಜಾನೆಯಲ್ಲಿಟ್ಟು ಬೀಗ ಹಾಕಿ ಅಂಗಡಿಯನ್ನು ಮುಚ್ಚಿಕೊಂಡು ಆ ವೃದ್ಧರಿಗೆ ಅಲ್ಲೇ ಇರುವಂತೆ ಹೇಳಿ ಮನೆಯ ಕಡೆ ದಾಪುಗಾಲು ಹಾಕಿಕೊಂಡು ಓಡಿದರು. ಎದುರು ಬಿಡುತ್ತಾ ಲಕ್ಷ್ಮೀ ಲಕ್ಷ್ಮೀ ಎಂದು ಕೂಗುತ್ತಲೇ ಮನೆಯೊಳಗೆ ಓಡಿ ಬಂದರು. ಎದುರಿಗೆ ಬಂದ ಮಡದಿಯ ಮೂಗಿನ ಮೇಲೆ ದೃಷ್ಟಿ ಹಾಯಿಸಿದರು. ಮೂಗುತಿ ಇಲ್ಲದೆ ಬರಿದಾಗಿದ್ದುದನ್ನು ಕಂಡು ತಳಮಳಿಸುತ್ತಾ, ಎಲ್ಲಿ ನಿನ್ನ ಮೂಗುತಿ ಎಂದು ಧ್ವನಿ ಎತ್ತರಿಸಿಯೇ ಕೇಳಿದರು. ಸ್ವಾಮಿ, ಅದು ಅದು ಬಂದು ಎಂದು ಹೆದರಿ ಭಯದಿಂದ ಭಗವಂತನನ್ನು ಸ್ಮರಿಸಿ, ಸ್ವಾಮಿ, ಈ ದಿನ ನಾನು ತೈಲಾಭ್ಯಂಜನ ಮಾಡಿದೆನು, ಅದಕ್ಕಾಗಿ ಬಿಚ್ಚಿ ಇಟ್ಟಿದ್ದೇನೆ ಎಂದು ಹೇಗೆಯೋ ಸಂಭಾಳಿಸಿದಳು. ಆದರೆ ಮಡದಿಯ ಉತ್ತರದಿಂದ ಸಮಾಧಾನ ಹೊಂದದ ಸೀನಪ್ಪನಾಯಕ, ಎಲ್ಲಿ ಅದನ್ನು ತೆಗೆದುಕೊಂಡು ಬಾ ನೋಡೋಣ ಎಂದು ಹೇಳಲು ಲಕ್ಷ್ಮೀಬಾಯಿ ಹೆದರಿ ನಡುಗಿ ಹೋದಳು.
ಭಾರವಾದ ಮನಸ್ಸಿನೊಡನೆ ಮನೆಯ ಒಳಗೆ ಹೋದಳು. ಪತಿಯೊಡನೆ ಇದುವರೆಗೂ ಸತ್ಯದಿಂದ ನಡೆದುಕೊಂಡಿದ್ದು ಈಗ ಸುಳ್ಳು ಹೇಳಿಬಿಟ್ಟೆನಲ್ಲ ಎಂದು ಮನಸ್ಸಿನಲ್ಲಿಯೇ ವ್ಯಥೆಪಟ್ಟಳು. ಬರಿಯ ಕೈಯಲ್ಲಿ ಹೊರಗೆ ಹೋಗಬಾರದು ಎಂದು ತೀರ್ಮಾನಿಸಿ ಮನಸ್ಸಿನಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡಳು. ಅದೇನೆಂದರೆ, ಮೂಗುತಿ ಇಲ್ಲದೆ ಬರಿಯ ಕೈಯಲ್ಲಿ ಹೋಗಿ ಗಂಡನ ಸಿಟ್ಟನ್ನು ಎದುರಿಸುವ ಬದಲು ನನ್ನ ಜೀವವನ್ನು ತ್ಯಜಿಸುವುದೇ ಲೇಸೆಂದು ನಿರ್ಧರಿಸಿದಳು. ನೋಡಿದ್ರಲ್ಲ ಸ್ನೇಹಿತರೆ, ಇದು ಅಧ್ಯಾಯ 4 ಸವಕಲು ಕಾಸು ಕೊಟ್ಟ ಸೀನಪ್ಪ ನಾಯಕನವರ ಬಗ್ಗೆ ನಾವು ಈ ಕಥೆಯಲ್ಲಿ ತಿಳ್ಕೊಂಡ್ವಿ. ಇನ್ನು ಮುಂದಿನ ಅಧ್ಯಾಯ ಅಂದರೆ ಅಧ್ಯಾಯ 5, ಆ ಹರಿಯೇ ನನ್ನ ಸರ್ವಸ್ವ, ಈ ಒಂದು ಕಥೆಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಮಾಡ್ತಕ್ಕಂಥ ಆಡಿಯೋ ಮತ್ತು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ದಯವಿಟ್ಟು ನನ್ನ ಒಂದು ಚಾನಲ್ನ ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.